ಸ್ನೇಹಿತರೆ ನಮಸ್ಕಾರ. ಕಲ್ಲಂಗಡಿಯಲ್ಲಿ ಕೆಂಪು ಬಣ್ಣದ ವಸ್ತು ಪತ್ತೆಯಾಗಿದೆ ಅಂತ ಹೇಳಿ ಒಂದು ದೂರು ಬಂದಿತ್ತು. ಅದನ್ನು ನೀವು ಈಗಾಗಲೇ ನೋಡಿದ್ದೀರಾ. ಹಲವಾರು ಅಧಿಕಾರಿಗಳು ಬಂದು ಸ್ಥಳದಲ್ಲಿ ಟಿಶ್ಯೂ ಪೇಪರ್ ಮೂಲಕ ಅದನ್ನು ಪರೀಕ್ಷೆ ಮಾಡಿದರು ಮತ್ತು ಸಾರ್ವಜನಿಕರು ಕೂಡ ಟಿಶ್ಯೂ ಪೇಪರ್ನಲ್ಲೇ ಪರೀಕ್ಷೆ ಮಾಡಿದರು. ಆದರೆ ಹೆಚ್ಚಿನ ತನಿಖೆ ಮಾಡೋದಕ್ಕೆ ಅಂತ ಹೇಳಿ ಲ್ಯಾಬ್ಗೆ ಆ ಕಲ್ಲಂಗಡಿ ಹಣ್ಣನ್ನು ಒಂದು ಸಂಗ್ರಹ ಮಾಡ್ತಾ ಇದ್ದಾರೆ. ತುಮಕೂರಿಂದ ಯೋಗೇಶ್ ಅಂತ ಹೇಳಿ ಅವರು Food Safety officers ಅವರು ಕೂಡ ಬಂದಿದ್ದಾರೆ. ಏನು ಹೇಳ್ತಾರೆ ಇದ್ರ ಬಗ್ಗೆ, ಏನಾಗುತ್ತೆ ಅಂತ ನಾವು ತಿಳಿತಾ ಹೋಗೋಣ. ಅದರಲ್ಲಿ ಯಾವ ರೀತಿ ವರದಿ ಬರುತ್ತೆ ಅನ್ನೋದನ್ನು ಅವರು ನಂತರ ಹೇಳ್ತಾರೆ. ಅದಕ್ಕೋಸ್ಕರ ಏನು ಕ್ರಮ ತಗೊಳ್ತಾರೆ ಮತ್ತು ಈ ಹಣ್ಣನ್ನು ತಿನ್ನಬೇಕಾ ತಿನ್ನಬಾರ್ದಾ ಎಂಬ ಕ್ವಶನ್ಗಳು ನಮ್ಮ ತಲೆನಲ್ಲಿದೆ. ಅದ್ರ ಬಗ್ಗೆ ಅಧಿಕಾರಿಗಳು ಏನು ಹೇಳ್ತಾರೆ ಅಂತ ಕೇಳ್ತಾ ಹೋಗೋಣ.
ಎಲ್ಲ ಸಾರ್ವಜನಿಕ ಬಂಧುಗಳೇ, ಇವತ್ತು Kunigal ಪುರಸಭಾ ವ್ಯಾಪ್ತಿಯ ವಿವಿಧ ಕಡೆಗಳಲ್ಲಿ ಮಹಾತ್ಮ ಗಾಂಧೀಜಿ ಸ್ಕೂಲು, IB ಮತ್ತು ಇನ್ನಿತರ ಕಡೆಗಳಲ್ಲಿ ಇವತ್ತು ದಿಢೀರ್ ದಾಳಿ ಮಾಡಿದ್ವಿ. ಕಲ್ಲಂಗಡಿ ಹಣ್ಣಲ್ಲಿ ಏನು ಸಾರ್ವಜನಿಕರು ದೂರು ನೀಡಿದ್ದಾರೆ, ಕಲ್ಲಂಗಡಿ ಹಣ್ಣಲ್ಲಿ ಕೃತಕ ಬಣ್ಣ ಆ್ಯಡ್ ಮಾಡಿದ್ದಾರೆ, ಈ ಬಗ್ಗೆ ಪರಿಶೀಲನೆ ಮಾಡಿ ಅಂತ ದೂರು ಕೊಟ್ಟರು. ಈ ಕಾರಣಕ್ಕೋಸ್ಕರ ದಿಢೀರಂತ ದಾಳಿ ಮಾಡಿದ್ವಿ. ದಾಳಿ ಮಾಡಿ ತುಮಕೂರಿಂದ Food ಡಿಪಾರ್ಟ್ಮೆಂಟಿಂದನೂ ಇಲಾಖೆಯಿಂದ ಮತ್ತು ನಾವು ಪುರಸಭೆಯಿಂದ ಜಂಟಿ ಕಾರ್ಯಾಚರಣೆ ಮಾಡಿದ್ವಿ. ಇವತ್ತು ಹಣ್ಣನ್ನು ಸ್ಯಾಂಪಲ್ಸ್ಗಳನ್ನ ಕಲೆಕ್ಟ್ ಮಾಡಿ ಪರಿಶೀಲನೆಗಾಗಿ Sample ಕಳಿಸ್ಕೊಟ್ಟಿದ್ವಿ. ದಯಮಾಡಿ ಎಲ್ಲ ಸಾರ್ವಜನಿಕ ಬಂಧುಗಳು ಹಣ್ಣನ್ನು ತಿನ್ನಿ, ತಿನ್ನುವ ಮುನ್ನ ಅದನ್ನು ಪರಿಶೀಲಿಸಿ, ಕೃತಕ ಬಣ್ಣ ಇದೆ ಇಲ್ಲ ಎಂದು ಪರಿಶೀಲಿಸಿ, ಒಮ್ಮೆ ಮತ್ತೊಮ್ಮೆ ಪರಿಶೀಲಿಸಿ ತಿನ್ನುವ ಬಗ್ಗೆ ಕ್ರಮ ತೆಗೆದುಕೊಳ್ಳೋದು. ಕೃತಕ ಬಣ್ಣ ಯಾವುದಾದ್ರೂ ಆ್ಯಡ್ ಮಾಡಿದ್ದು ಕಂಡು ಬಂದಲ್ಲಿ ಇಮಿಡಿಯೇಟಾಗಿ ತತ್ಕ್ಷಣದಿಂದ ಪುರಸಭಾ ಕಾರ್ಯಾಲಯಕ್ಕೆ ಇಂಟಿಮೇಟ್ ಮಾಡಬೇಕು.
ಪಾಂಡಿಚೇರಿಯಿಂದ ಒಂದು ಲಾಟು, ಅದೇ ರೀತಿ ಸ್ಥಳೀಯವಾಗಿ ಕಾಡ್ಮತ್ತಿಕೆರೆ ಅನ್ನೋ ಜಾಗದಲ್ಲಿ ಒಂದು ಹಣ್ಣನ್ನು ತಂದಿದ್ದೀವಿ. ಆದರೆ ಇದರಲ್ಲಿ ಬಣ್ಣ ಹೇಗೆ ಬರುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ಅಧಿಕಾರಿಗಳು ಪರಿಶೀಲನೆ ಮಾಡಬೇಕು ಅಂತ ಇದ್ದಾರೆ. ನಾವು ಕೂಡ ಅದೇ ಹೇಳ್ತಾ ಇದ್ದೀವಿ, ಅಧಿಕಾರಿಗಳು ಪರಿಶೀಲನೆ ಮಾಡಿ ಇದ್ರ ಬಗ್ಗೆ ಸತ್ಯ ಅಸತ್ಯತೆನ ಹೊರಗಡೆ ಹಾಕಬೇಕು. ನಾವು ಹಣ್ಣು ತಿನ್ನಬೇಕಾದ್ರೆ ಎಚ್ಚರದಿಂದ ತಿನ್ನಬೇಕು ಅಂತ ಹೇಳಿ ನಾವು ನಿಮ್ಮಲ್ಲೂ ಕೂಡ ಮನವಿ ಮಾಡ್ತಾ ಇದ್ದೀವಿ.
ಈಗ ಬೇಸಿಗೆ ಇರೋದ್ರಿಂದ ಎಲ್ಲ ಕಡೆಯೂ ಕಲ್ಲಂಗಡಿ ಹಣ್ಣುಗಳು ಮಾರಾಟ ಮಾಡ್ತಿದ್ದಾರೆ. ಈಗ ನಿನ್ನೆ ನಮಗೊಂದು Complaint ಬಂತು, ಈ ಥರ ಕಲ್ಲಂಗಡಿ ಹಣ್ಣಲ್ಲಿ ಅಡಲ್ಟ್ರೇಷನ್ ಆಗಿದೆ, Chemical ಪತ್ತೆ ಆಗಿದೆ ಅಂತಂದ್ಬಿಟ್ಟು ಒಂದು ಅರ್ಜಿ ಬಂತು ಮತ್ತು ಸಾರ್ವಜನಿಕ ದೂರು ಬಂತು. ಅದ್ರ ಮೇಲೆ ನಮ್ಮ ಒಂದು ಪುರಸಭೆ ಅಧಿಕಾರಿಗಳು ಮತ್ತು ನಮ್ಮ Food and Safety ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ಅಲ್ಲಿ Visit ಮಾಡಿದಾಗ ಅವ್ರಿಗೆ ಡೌಟ್ ಬಂದು ಅದನ್ನು ಸ್ಯಾಂಪಲ್ನ ಕಲೆಕ್ಟ್ ಮಾಡಿದ್ದಾರೆ. ಸೊ ಅದು ರಿಪೋರ್ಟ್ಗೆ ಹೋಗಿದೆ. ಹಾಗಾಗಿ ತಮ್ಗೆ ಯಾವುದೇ ರೀತಿ ಅನುಮಾನ ಬಂತು ಅಂತಂದರೆ ಇದು ನಮ್ಮ ಗಮನಕ್ಕೆ ತೊಗೊಂಬನ್ನಿ. ಮತ್ತು ತಾವು ಯಾವುದೇ ರೀತಿ ಆತಂಕ ಪಡೋ ಅವಶ್ಯಕತೆ ಇಲ್ಲ. ತಮಗೇನಾದರೂ ಈ ಥರ ಇದು Food ಅಡಲ್ಟ್ರೇಷನ್ ಇದೆ, ಈ ಥರ ಏನೋ ಕೆಮಿಕಲ್ಸ್ ಇದೆ ಅನ್ನೋ ಥರ ಡೌಟ್ ಬಂದರೆ ನಮ್ಮ ಗಮನಕ್ಕೆ ತನ್ನಿ. ನಾವು ಯಾವುದೇ ರೀತಿ ಅದು ಕ್ರಮ ತಗೊಳ್ಳೋದಕ್ಕೆ ರೆಡಿ ಇರ್ತೀವಿ. ಮತ್ತು ನಮ್ಮ ಸಹಕಾರ ಯಾವಾಗಲೂ ಇದ್ದೇ ಇರುತ್ತೆ. ತಾವು ಯಾವುದೇ ರೀತಿ ಭಯಪಡೋ ಅವಶ್ಯಕತೆ ಇಲ್ಲ. ಮತ್ತು ನಾವು ಈಗ ಅವರು ಯಾರು ಹಣ್ಣನ್ನು ಮಾರಾಟ ಮಾಡ್ತಿದ್ರೋ ಅವರಿಗೆ ನಾವು ವಾರ್ನ್ ಸಹ ಮಾಡಿದ್ದೀವಿ, ಮಾರಾಟ ಮಾಡಬೇಡಿ ಅಂತ. ತಾವು ಸಹ ಎಲ್ಲರೂ ಜಾಗರೂಕರಾಗಿ ಹಣ್ಣುಗಳನ್ನ ಪರ್ಚೇಸ್ ಮಾಡಬೇಕಾದ್ರೆ ತಾವು ಸಹ ಒಂದು ಜಾಗರೂಕತೆಯಿಂದ ಇರಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಬಂಧುಗಳೇ, ಹೆಚ್ಚಿನ ಮಾಹಿತಿಯನ್ನ ಇನ್ನಷ್ಟು ರೈತರಿಗೆ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.